ಬಹುಶಃ ಮೊನ್ನೆ ಯಾರೋ ನೋಡ್ದಂಥವ್ರು ಹೇಳಿರ್ತಾರೆ, ಇಲ್ಲ ಕೆ ಆರ್ ಎಸ್ ಡ್ಯಾಮ್ಗೆ ಶಿಲಾನ್ಯಾಸ ಮಾಡಿದ್ದು Tipu Sultan ಅಂತ ಮಹಾದೇವಪ್ಪನವ್ರಿಗೆ ಹೇಳಿರ್ತಾರೆ. ಮಹಾದೇವಪ್ಪನವರು ಅದ್ರ ಬಗ್ಗೆ ಏನು ಮಾಡಬೇಕಿತ್ತು, ಒಂದಷ್ಟು ಜನ ಇದ್ದಾರೆ ಇತಿಹಾಸ ತಜ್ಞರು. ನಮ್ಮ ಹಳೆಯ mysuru ಪ್ರಾಂತ್ಯದಲ್ಲಿ ನಮ್ಮ ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಅಂತ ಪ್ರಖ್ಯಾತ ವಿದ್ವಾಂಸರಿದ್ದಾರೆ, ಇತಿಹಾಸ ತಜ್ಞರು, ಹಂಪಿ ಯೂನಿವರ್ಸಿಟಿನಲ್ಲಿ ಪ್ರೊಫೆಸರ್ ಇದ್ದಾರೆ. ಅಂಥವ್ರನ್ನೆಲ್ಲ ಕರೆಸಿ, ಭಾಳ ಹತ್ರದವ್ರು ಅವರು, ಭಾಳ ಆತ್ಮೀಯರು, ಮತ್ತು ಸುಲಭವಾಗಿ ಒಂದು ಕರೆ ಮಾಡಿದ್ರೆ ಅವ್ರು ಸಿಗ್ತಾರೆ. ಅಷ್ಟು ಸರಳ ವ್ಯಕ್ತಿ ಯಾರು ಡಾಕ್ಟರ್ ಚಿನ್ನಸ್ವಾಮಿ ಸೋಸಲೆ ಈ ಥರದವರೆಲ್ಲ ಕರೆದು ಅವ್ರುಗಳ ಹತ್ರ ಚರ್ಚೆ ಮಾಡಿ ಹೇಳಿದರೆ ಯಾವುದೇ ಸಮಸ್ಯೆ ಇರ್ತಿರ್ಲಿಲ್ಲ. ಇಲ್ಲೇನಾಗಿದೆ, ನಮ್ಮ ಮೈಸೂರಿಗೆ ನಾನು ಸಂಬಂಧಪಟ್ಟಂತೆ, ಯಾಕೆಂದರೆ ಅದೇ ಜಿಲ್ಲೆಯವನಾಗಿರೋದ್ರಿಂದ ಎಲ್ಲರೂ ಇತಿಹಾಸಕಾರರ ಥರ ವರ್ತಿಸ್ತಾರೆ. ಅವ್ರು ಓದಿರೋದೇ ಬೇರೆ ವಿಷಯ, ಆದರೆ ಎಲ್ಲರೂ ಇತಿಹಾಸಕಾರರಾಗಿ ಭಾಳ ದೊಡ್ಡ ತಪ್ಪು ಮಾಡ್ತಿದ್ದಾರೆ ನನ್ನ ಸ್ನೇಹಿತರುಗಳು.
ಹೇಳುವಾಗ ಹಾ
ಹವ್ಯಾಸಿ ಇತಿಹಾಸಕಾರರು ಅಂತ ಹೇಳ್ಬೋದು. ಇತಿಹಾಸದಲ್ಲಿ ಯಾವುದೇ ಪದವಿ ಪಡ್ಕೊಂಡಿರಲ್ಲ. ಅಂದ್ರೆ ಅದನ್ನ ಹೇಳಿದ ತಕ್ಷಣ ಇನ್ನು ಕೆಲವರು ಆರೋಪ ಮಾಡ್ತಾರೆ, ಏನು ಪದವಿ ಗಳಿಸಿದ್ರೆ ಮಾತ್ರ ಬುದ್ಧಿವಂತನ, ಪದವಿ ಓದಲಿಲ್ಲ ಅಂದರೆ ಅದು ಬುದ್ಧಿವಂತ ಅಲ್ವಾ ಅಂತ. ಪ್ರತಿಯೊಂದಕ್ಕೂ ನಮ್ಮ ದೇಶದಲ್ಲಿ ಒಂದು ವ್ಯವಸ್ಥೆ ಅಂತ ಇದೆ. ಆಳವಾದ ಅಧ್ಯಯನ ಮಾಡಬೇಕು. ಬರೀ ಗೆಜೆಟಿಯರ್ ಓದಿದ್ರೆ ಸಾಲದು, ಗೆಜೆಟಿಯರ್ಗಿಂತ ಶಾಸನಗಳನ್ನ ಅಧ್ಯಯನ ಮಾಡಬೇಕು. ಶಾಸನಗಳಿಗಿಂತ ಅದರಿಂದ ಇದ್ದಂಥ ಆ ಸಾ ಆ ಕಾಲಘಟ್ಟದ ಸಾಹಿತ್ಯವನ್ನು ಓದಬೇಕು. ಅಲ್ಲಿ ನಮಗೆ ವಿಷಯಗಳು ಗೊತ್ತಾಗುತ್ತೆ.
ಪೂರ್ತಿ ತಿಳ್ಕೊಳ್ಳದೆ ಕೊಡುವಂಥ ಹೇಳಿಕೆಗಳು.
ಈ ಹೇಳಿಕೆಗಳು ಕೊಟ್ಬಿಟ್ಟು ಮುಜುಗರಕ್ಕೀಡಾಗ್ತಾರೆ.
ಅಲ್ಲಿ ಈಗ ಸಚಿವ ಮಹದೇವಪ್ಪ ಅವರು ಈ ವಿಚಾರ ಕೊಟ್ಟಂತ ಹೇಳಿಕೆ ಶುದ್ಧ ತಪ್ಪು.
ಖಂಡಿತವಾಗಿ ತಪ್ಪು, ಖಂಡಿತವಾಗಿ. ಯಾಕೆಂದರೆ ಮಂತ್ರಿ ಆದ ಮಾತ್ರಕ್ಕೆ ಅವ್ರು ಅವ್ರು ಹೇಳಿದ್ದೆಲ್ಲ ಸತ್ಯ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ಮಹಾದೇವಪ್ಪನವ್ರು ಓದಿರೋದೇನೋ ಎಂ ಬಿ ಬಿ ಎಸ್ಸು. ಅವರು ವೈದ್ಯ ವೈದ್ಯಕೀಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನು ಹೇಳಿದ್ರು ಕಣ್ಮುಚ್ಕೊಂಡು ನಾವು ನಂಬೋದು, ಯಾಕೆಂದರೆ ಓದಿರ್ತಾರೆ. ಆದರೆ ಇತಿಹಾಸದ ಬಗ್ಗೆ ಅವ್ರು ಹೇಳ್ಬೇಕಾದ್ರೆ ನಾವು ಕೂಡ ಸ್ವಲ್ಪ ಕ್ರಾಸ್ ಚೆಕ್ ಮಾಡಬೇಕಾಗುತ್ತೆ.
ಅಟ್ಲೀಸ್ಟ್ ಅವ್ರು ಯಾರು ಹೇಳ್ತಿರ್ತಾರೋ ಅವ್ರಿಗೆ ಅದನ್ನ ಸ್ವಲ್ಪ ಪೂರ್ವಾಪರ ಕರೆಕ್ಟಾಗಿ ತಿಳ್ಕೊಳ್ಳದೆ ಹೇಳದೆ ಇರೋದು.
ಇಲ್ಲ ಬಹುಶಃ ಆಮೇಲೆ ತಿದ್ದುಕೊಂಡ್ರು.
ಹಾ ಮಾರನೇ ದಿನ ಅದು.
ಅದಾದಮೇಲೆ ಅವ್ರು ಹೇಳಿದ್ರು, ಇಲ್ಲ ನಾನು ಹಾಗಲ್ಲ ಹೇಳಿದ್ದು ಹೀಗೆ ಅಂತೇಳಿ ತಿದ್ದುಪಡಿ ಮಾಡಿಕೊಂಡ್ರು. ಅದು ಅವ್ರ ದೊಡ್ಡ ಗುಣ ಇರಲಿ.
ಹ್ಮ್
ಇಲ್ಲಿ ಏನಾಗುತ್ತೆ, ಕೆ ಆರ್ ಎಸ್ಗೆ ಅಡಿಗಲ್ಲು ಹಾಕಿದ್ರು ಅಂತ ಇತ್ತೀಚೆಗೆ ಕೆಲವು ಬುದ್ಧಿಜೀವಿಗಳು ಸುದ್ದಿ ಹಬ್ಬಿಸ್ಬಿಟ್ಟಿದ್ದಾರೆ. ಆಮೇಲೆ ಆ ಶಾಸನವನ್ನು ಕೊಟ್ಬಿಟ್ಟು ಅದ್ರ ಬಗ್ಗೆ ಒಂದು ಲೇಖನ ಬಂದಿದೆ ಯಾವುದೋ ಒಂದು ಪತ್ರಿಕೆಯಲ್ಲಿ, ಅಂದರೆ ಒಂದು ಇಪ್ಪತ್ತು ವರ್ಷನೋ ಮೂವತ್ತು ವರ್ಷನೋ ಐವತ್ತು ವರ್ಷದಿಂದನೇ ಒಂದು ಲೇಖನ ಬಂದಿದೆ.
ಇಲ್ಲಿ ಬುದ್ಧಿ
ಅದನ್ನು ತೋರಿಸ್ಬಿಟ್ಟು ಯಾರೋ ಒಬ್ಬ ಸಿನಿಮಾ ನಟ, ಇನ್ನೊಬ್ರು ಯಾವುದೋ ಪ್ರಾಧಿಕಾರದ ಅಧ್ಯಕ್ಷರು, ಇಲ್ಲಿದೆ ನೋಡಿ ದಾಖಲೆ, Tipu Sultan ಈ ಶಂಕುಸ್ಥಾಪನೆ ಮಾಡಿದ್ದಕ್ಕೆ. ಅದು ಖಂಡಿತವಾಗಿಯೂ ಕೆ ಆರ್ ಎಸ್ಗೆ Tipu Sultan ಶಂಕುಸ್ಥಾಪನೆ ಮಾಡಿದ್ದಕ್ಕೆ ದಾಖಲೆ ಆಗೋದಿಲ್ಲ. ಅವರು ಹರಿಯುವ ಕಾವೇರಿ ನದಿಗೆ ಎಲ್ಲೋ ಒಂದು ಕಡೆ ಡ್ಯಾಮ್ ಕಟ್ಟಬೇಕು ಅಂತ ಆಲೋಚನೆ ಇಟ್ಕೊಂಡು ಅಲ್ಲಿ ಮಾಡಿರ್ತಾರೆ.
ಹಾ
ಆ ಜಾಗ ಯಾವುದು ಅಂತ ಹುಡುಕ್ಬಿಟ್ಟು ಹೇಳಿದ್ರೆ ಅದನ್ನು ಸಂಶೋಧನೆ ಅಂತ ಕರಿತೀವಿ. ಮತ್ತು ವಿಶೇಷ ಏನಂದರೆ, Tipu Sultan ಈಗ ಕಾವೇರಿ ನದಿಗೆ ಡ್ಯಾಮ್ ಕಟ್ಟಿದವರು Tipu Sultan ಮೊದಲಿಗರಲ್ಲ, nalwadi krishnaraja wadiyar ಮೊದಲಿಗರಲ್ಲ. ಶಾಸನಗಳನ್ನು ಅಧ್ಯಯನ ಮಾಡಿದ್ರೆ ಇಡೀ ಕಾವೇರಿ ನದಿಗೆ ಕರ್ನಾಟಕದಿಂದ ತಮಿಳುನಾಡು, ಬೇ ಆಫ್ ಬೆಂಗಾಲ್ವರೆಗೂ ಏನು ಹರಿಯುತ್ತಲ್ಲ, ಮೊದಲನೇ ಡ್ಯಾಮನ್ನು ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಚೋಳರ ಕರಿಕಾಲ ಚೋಳ ಕಟ್ಟದ ಅಂತ ಒಂದು ದಾಖಲೆ ಹೇಳುತ್ತೆ. ಅದು ಇವತ್ತಿಗೂ ತಮಿಳುನಾಡಿನಲ್ಲಿ ಇದೆ. ಅದರ ಕಾಲದ ಬಗ್ಗೆ ಸ್ವಲ್ಪ ಸಂಶಯಗಳಿದ್ದಾವೆ.
ಅಂದ್ರೆ ನದಿಗೆ ಆಯಾ ಕಾಲಘಟ್ಟದಲ್ಲಿ ಅನೇಕ ಕಾಲುವೆಗಳನ್ನ
ಪ್ರತಿಯೊಂದು ರಾಜಮಂತನವೂ ಡ್ಯಾಮ್ಗಳನ್ನು ಕಟ್ಟಿ, ಅದರಲ್ಲಿ ಶಾಸನ ಇರೋದು ಇವತ್ತಿಗೂ ಉಳಿದು ಬಂದಿರೋದು ಗಂಗರ ಕಾಲದ ಒಂಬೈನೂರ ನಾಲ್ಕು ಐದನೇ ಇಸ್ವಿದು ಒಂದಿದೆ.
ಆ
ಹಾಗೇನೇ ಹೊಯ್ಸಳರು ಮತ್ತು ವಿಜಯನಗರ ಕಾಲದ ಮುಡುಕ್ತೊರೆ ಶಾಸನ ಅಂತ ಹೇಳಿದೆ ನಾನು ನಿಮಗೆ, ತಲಕಾಡು ಹತ್ರ ಇರುವಂಥ ಮಾಧವ ಮಂತ್ರಿ ಅಣೆಕಟ್ಟೆ ಅಂತ ಇದೆ. ಹೀಗೆ ಹಲವಾರು ಡ್ಯಾಮ್ಗಳನ್ನು ಪ್ರತಿಯೊಂದು ರಾಜರ ಕಾಲದಲ್ಲೂ ಕಟ್ಟೆ ಕಟ್ತಾರೆ, ಕಟ್ಟಲೇಬೇಕು.
ಗಂಗರದೊಂದು ಹೇಳಿದ್ರೆ ನೀವು, ತಲಕಾಡು ಗಂಗರದೊಂದು,
ತಲಕಾಡು ಗಂಗರದು ಒಂದು, ಆಮೇಲೆ ಹೊಯ್ಸಳರದು ಮತ್ತು ವಿಜಯನಗರದ ಅರಸರದು ಒಂದು, ಮಾಧವ ಮಂತ್ರಿ ಅಣೆಕಟ್ಟೆ, ಮತ್ತು ತಲಕಾಡು ಗಂಗರ ಕೆರೆಗಳನ್ನು ದುರಸ್ತಿ ಮಾಡಿದ್ರು ಚೋಳರು ಅಂತೇಳಿ ಆ ಶಾಸನಗಳಿದ್ದಾವೆ.
ಮಾಧವ ಮಂತ್ರಿ. ಹ್ಮ್ ಅಂದ್ರೆ ಆಯಾ ಕಾಲಘಟ್ಟದಲ್ಲಿ ಹಲವು ಕಾಲುವೆಗಳನ್ನ ತಮಗೆ ಶಕ್ತ್ಯಾನುಸಾರ ಕಟ್ ಅಣೆಕಟ್ಟುಗಳನ್ನು ಕಟ್ಟಿದ್ದಾರೆ.
ಅದು ಅನಿವಾರ್ಯ
But K R S dam ಅಂತ ಬಂದಾಗ ಅದನ್ನ ಕಟ್ಟಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್, ಬೇರೆ ಯಾರೂ ಅಲ್ಲ.
ಅನಿವಾರ್ಯ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಇವತ್ತಿನ ಕೆ ಆರ್ ಎಸ್, ಬೇರೆ ಇನ್ಯಾರೂ ಅಲ್ಲ.
ಹ್ಮ್
ಯಾಕೆಂದರೆ ಸಾವಿರದ ಒಂಬೈನೂರ ಹನ್ನೊಂದರ ಘಟನೆಯಿಂದ ಹಿಡಿದು ಸಾವಿರದ ಒಂಬೈನೂರ ಮೂವತ್ತೆರಡರವರೆಗೆ ಅಧ್ಯಯನ ಮಾಡಿಬಿಟ್ರೆ ಅದು ಸಂಪೂರ್ಣ. ಆಮೇಲೆ ಇನ್ನೊಂದು ಏನಂದರೆ, ನಾಲ್ವಡಿಯವರು ಕನಸನ್ನು ಕಂಡರು, ಜಾರಿಗೆ ತಂದರು, ಫಲವನ್ನೂ ಅನುಭವಿಸಿದ್ರು.
ಕರೆಕ್ಟ್.
ಅದು ಕಟ್ಟಿ ಮುಕ್ತಾಯ ಮಾಡಿದ್ದು ಯಾವಾಗ? ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ. ಇವರು ಬದುಕಿದ್ದು ಯಾವಾಗ? ಸಾವಿರದ ಒಂಬೈನೂರ ನಲವತ್ತು. ಕಟ್ಟಿದ ಎಂಟು ವರ್ಷಗಳ ನಂತರ ಬದುಕಿದ್ರು. ಅಂದರೆ ಅದರ ಫಲವನ್ನು ಅವರು ಕೂಡ, ಆ ನೀರನ್ನು ಅವರು ಕುಡ್ದಿರ್ತಾರೆ, ಆ ತೆರಿಗೆ ಹಣವನ್ನು ಅವರೂ ಬಳಸ್ಕೊಂಡಿರ್ತಾರೆ. ಅಂದರೆ ಕನ್ಸ್ಕೊಂಡು ಜಾರಿಗೆ ತಂದು ಅದನ್ನು ಅನುಭವಿಸಿದವರ ಗುಂಪಿನಲ್ಲಿ ವಿಶೇಷವಾದಂಥ ವ್ಯಕ್ತಿ ನಾಲ್ವಡಿ ಕೃಷ್ಣರಾಜ ಒಡೆಯರ್.
ವಿಶ್ವೇಶ್ವರಯ್ಯವನ್ನು ನಾವಿಲ್ಲಿ
ವಿಶ್ವೇಶ್ವರಯ್ಯನವರ ಕಾಣಿಕೆ ಅಪಾರವಾಗಿದೆ. ಆಮೇಲೆ ಹಾಗೇನೇ ಟಿ ಆನಂದರಾವ್ ಅಂತೇಳಿ ಅವ್ರ ಕಾಣಿಕೆ ಅಪಾರವಾಗಿದೆ. ಹಾಗೇನೇ ಕಾಂತರಾಜ್ ಅರಸ್ ಅಂತ ದಿವಾನರಾಗಿದ್ದರು, ಅವ್ರ ಕಾಣಿಕೆ ಅಪಾರವಾಗಿದೆ. ಬ್ರಿಟಿಷ್ ತಂತ್ರಜ್ಞರ ಕಾಣಿಕೆಗಳು ಅಪಾರವಾಗಿದೆ. ಹಲವಾರು ಜನ ಇಲ್ಲಿ ಕೆಲಸವನ್ನು ಮಾಡಿರ್ತಾರೆ.
ಅಲ್ಲಿಗೆ ಸಚಿವ ಮಹದೇವಪ್ಪ ಅವರ ಈ ವಾದವನ್ನು ಸಂಪೂರ್ಣವಾಗಿ ಅಲ್ಲಗಳಿತೀರಿ ತಾವು.
ಖಂಡಿತವಾಗಿಯೂ ಅಲ್ಲಗಡಿಬೇಕು. ಯಾಕೆಂದರೆ ಆಮೇಲೆ ನಾವು ತಿದ್ಕೊಂಡಿರೋದ್ರಿಂದ ಅಲ್ಲಗಡೆ ಪ್ರಶ್ನೆನೇ ಇಲ್ಲ.
ಅಲ್ಲಿಗೆ ಈ ಟಿಪ್ಪುವಿನ ನನಗನ್ಸ ಮಹದೇವಪ್ಪ ಅವರು ಟಿಪ್ಪುವನ್ನ ಹೊಗಳುವ ಭರದಲ್ಲಿ ಅದರಿಂದ ಯಾರ ಓಲೈಕೆಯೋ ಅದು ಅವ್ರಿಗೆ ಬಿಟ್ಟಿದ್ದು. ಆದರೆ ಟಿಪ್ಪುವನ್ನ ಹೊಗಳುವ ಭರದಲ್ಲಿ ಇತಿಹಾಸವನ್ನ ತಿರುಚುವಂಥದ್ದು ಅಥವಾ ಇತಿಹಾಸವನ್ನ ಮರೆಯುವಂಥ ಕೆಲಸ ಸಚಿವ ಮಹದೇವಪ್ಪ ಅವರಿಂದ ಆಯ್ತಲ್ವಾ?
ಅಲ್ಲ, ಇಲ್ಲೇನಾಗಿದೆ, Tipu Sultan ಅಂದಿದ ತಕ್ಷಣ ನಮ್ಮ ಕೆಲವರು ಗೆಜೆಟಿಯರ್ಗಳನ್ನ ಓದ್ಬಿಡ್ತಾರೆ. ಓದ್ಬಿಟ್ಟು ಅಲ್ಲಿ ಏನು ವಿಷಯ ಇದೆ ಅದನ್ನು ಮಾತ್ರ ಹೇಳ್ಬಿಟ್ಟು ಇದೇ ಸತ್ಯ ಅಂತಾರೆ. ಅದಷ್ಟು ಸತ್ಯ ಆಗಿರಲ್ಲ, ಅದರಿಂದ ಇನ್ನೇನೇನೋ ಇರುತ್ತೆ. ಆಮೇಲೆ ಗೆಜೆಟಿಯರ್ನಲ್ಲೂ ಕೂಡ ಹಲವಾರು ತಪ್ಪುಗಳು ನುಸ್ಲಿದ್ದಾವೆ. ಯಾಕೆಂದ್ರೆ ಗೆಜೆಟಿಯರ್ ಅಂದಿದ ತಕ್ಷಣ ಅದು ನೂರಕ್ಕೆ ನೂರು ಸರಿ ಅಂತ ಹೇಳೋಕ್ಕಾಗಲ್ಲ, ಅಲ್ಲೂ ಹಲವಾರು ತಪ್ಪುಗಳಿದ್ದಾವೆ. ಹೀಗಾಗಿ Tipu Sultan ಏನು ಒಳ್ಳೆ ಕೆಲಸ ಮಾಡಿದಾರೆ ಅದನ್ನು ಒಳ್ಳೇದು ಅಂತ ಹೇಳೋಣ, ಏನು ಅವರಿಂದ ತಪ್ಪುಗಳಾಗಿದೆ ಅದನ್ನು ತಪ್ಪು ಅಂತ ಹೇಳೋಣ.
ಕರೆಕ್ಟ್.
ಯಾಕೆಂದರೆ ಎಲ್ಲವನ್ನ ಅಲ್ಲಿಗೆ ಕೊಡೋದಕ್ಕೂ ತಪ್ಪಾಗ್ಬಿಡುತ್ತೆ.
ಬಟ್ ಸುಮ್ ಸುಮ್ಮನೆ ಸರ್, ಈಗ ಅನಗತ್ಯವಾಗಿ ಸುಮ್ ಸುಮ್ಮನೆ ಕರ್ಕೊಂಬಂದು ಕೂರಿಸ್ಬಿಡೋದು ಅವ್ರನ್ನ. ಈಗ ನೋಡಿ, ನಾನು ಅದನ್ನೇ ಹೇಳ, ಅಭಿವೃದ್ಧಿ ವಿಚಾರಗಳಂತ ಬಂದಾಗ ಅನಗತ್ಯವಾಗಿ Tipu Sultan ಅವನ ಹೆಸರನ್ನ ಮುನ್ನೆಲೆಗೆ ತಂದ್ಬಿಡೋದು.
ಇಲ್ಲ, ಇದಕ್ಕೆ ನಂದು ಒಂದು ಸ್ವಂತ ಒಂದು ವೈಯಕ್ತಿಕವಾದಂಥ ಅನುಭವವನ್ನು ಕೂಡ ಹೇಳ್ಬಿಡ್ತೀನಿ. Tipu Sultan ಬಗ್ಗೆ ನಾನು ಕೂಡ ಒಂದು ಮೂವತ್ತು ವರ್ಷ ಅಧ್ಯಯನ ಮಾಡಿದ್ದೀನಿ ಅಕಾಡೆಮಿಕಲ್ ಬ್ಯಾಕ್ಗ್ರೌಂಡಲ್ಲಿ. ನಾನು ಹೇಳೋದು ಪದೇ ಪದೇ ನಾನು ಅದು ಒತ್ತಿ ಹೇಳ್ತೀನಿ, ನಾನು ಹವ್ಯಾಸಿ ಇತಿಹಾಸಕಾರ ಅಲ್ಲ, ಆಳವಾಗಿ ಅಧ್ಯಯನ ಮಾಡಿದ್ದೀನಿ. ಇದೇ Tipu Sultan ಜಯಂತಿ ಬಂದಾಗ ಅಲ್ಲಿ ನನ್ನ ಪ್ರತಿಭೆನೇ ಇವ್ರು ಯಾರೂ ಬಳಸ್ಕೊಂಡಿಲ್ಲ.
ಅಲ್ಲಿ ಹವ್ಯಾಸಿ ಇತಿಹಾಸಕಾರರನ್ನ ಕರೆದ್ರು. ನಮ್ಮ ರಾಜ್ಯ ಸರ್ಕಾರಗಳು ಮಾಡುವಂಥ ತಪ್ಪೇನೆಂದರೆ ಈ ಹವ್ಯಾಸಿ ಇತಿಹಾಸಕಾರರನ್ನ ಕರೆದು ಕರೆದು ಅವ್ರ ಬಾಯಲ್ಲಿ ಹೇಳಬಾರ್ದನ್ನೇ ಹೇಳಿಸ್ಬಿಡುತ್ತೆ. ಅದೇ ಸತ್ಯ ಅಂತೇಳಿ ಈ ಮಂತ್ರಿಗಳು ಇವರೆಲ್ಲ ನಂಬಿಡ್ತಾರೆ, ಅಧಿಕಾರಿಗಳು. ಇಲ್ಲಿ ತಪ್ಪುಗಳಾಗ್ತಾ ಇದೆ. ಯಾವಾಗಲೂ ಅಷ್ಟೇ ರಾಜ್ಯ ಸರ್ಕಾರ ಏನು ಮಾಡಬೇಕು, ಆ ಕ್ಷೇತ್ರದ ತಜ್ಞರನ್ನು ಕರಿಬೇಕು. ಅವನು ಯಾವುದೋ ಆ ಜಾತಿ, ಅವನು ಈ ಜಾತಿ, ನಮ್ಮ ಜಾತಿ ಅವನಿಗೆ ಕೊಡಿ, ಆ ಜಾತಿ ಅವನು ಬೇಡ, ಈ ತಪ್ಪನ್ನು ಯಾವುದೇ ಸರ್ಕಾರಗಳು ಮಾಡೋಕ್ಕೆ ಹೋಗಬಾರ್ದು. ಆ ತಪ್ಪುಗಳನ್ನು ಇತಿಹಾಸ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಈಗ ಇವರು ನಾನು ನನ್ನ ಒಂದು ಪ್ರಶ್ನೆ ಇಷ್ಟೇನೆ, ರಾಜ್ಯ ಸರ್ಕಾರದವರು ಜಯದೇವ ಹೃದ್ರೋಗ ಸಂಸ್ಥೆ ಇದೆಯಲ್ಲ, ಯಾಕೆ ಒಬ್ಬ ಬುದ್ಧಿಜೀವಿನ ಅಧ್ಯಕ್ಷ ಅಂತ ನೇಮಿಸ್ಬಾರ್ದು? ಅದಕ್ಕೆ ಯಾಕೆ ಎಂ ಬಿ ಬಿ ಎಸ್ಸು ಅದರಲ್ಲೂ ಕಾರ್ಡಿಯಾಲಜಿಸ್ಟ್ನೇ ಹುಡುಕಿ ಹುಡುಕಿ ತರ್ತಾರೆ? ನಿಮಾನ್ಸು ನಿಮಾನ್ಸ್ಗೆ ಒಬ್ಬ ಬುದ್ಧಿಜೀವಿನ ಯಾರನ್ನೋ ಒಬ್ಬನ್ನ ಬೇರೆ ಯಾವುದೋ ಕ್ಷೇತ್ರದಲ್ಲಿ ಎಮ್ ಎ ಮಾಡ್ಕೊಂಡ್ರವ್ರನ್ನ ಅಥವಾ ಇನ್ಯಾವುದೋ ದೊಡ್ಡ ಇದು ಮಾಡಿರೋರನ್ನ ತಂದು ಯಾಕೆ ಅಲ್ಲಿ ನೇಮಿಸ್ಬಾರ್ದು? ಅಲ್ಲಿ ಯಾಕೆ ನ್ಯೂರೋ ಸರ್ಜನ್ನೇ ಹುಡುಕಿ ಹುಡುಕಿ ತರ್ತಾರೆ
ಅರ್ಥ ಆಯ್ತು ನೀವು ಹೇಳೋದು,
ಅಲ್ವಾ? ನೋವಾಗುತ್ತೆ ಇದು.
ಕರೆಕ್ಟ್.
ಅಂದರೆ ಎಲ್ಲಿಗೆ ಯಾರು ಬೇಕೋ ಅವರನ್ನು ಆ ಕ್ಷೇತ್ರದಲ್ಲಿರೋ ತಜ್ಞರನ್ನ ಕರ್ಕೊಂಬಂದು ಅವ್ರ ಮೂಲಕ ಮಾಡಿಸಿದ್ರೆ ಈ ಸಮಸ್ಯೆಗಳು ಉದ್ಭವ ಆಗಲ್ಲ.
ಒಂದು ಮಾತಿದೆ, ಬಲ್ಲವನೇ ಬಲ್ಲ ಬೆಲ್ಲದ ರುಚಿಯ.
ಬೆಲ್ಲದ ಸವ್ಯ ಅಂತ ಹೇಳಿ. ಇಲ್ಲ, ಅದಾಗ್ತಾ ಇಲ್ಲ. ಯಾರ್ಯಾರನ್ನೋ ಯಾವ್ಯಾವುದೋ ಪ್ರಾಧಿಕಾರಕ್ಕಾಗಲಿ ಮತ್ತೊಂದಾಗಲಿ ಹೀಗೆ ಅಡ್ವೈಸ್ ತೊಗೋಬೇಕಾದ್ರೂ ಅಷ್ಟೇನೆ. ಆಯಿತು, ಮೊನ್ನೆ ಇದು ತುಂಗಭದ್ರಾ ಡ್ಯಾಮಲ್ಲಿ ಇದಾಯಿತು, ಒಂದು ಗೇಟ್ ಕಿತ್ತೋಯ್ತು.
ಹತ್ತೊಂಬತ್ತು ಹಾಂ.
ಯಾಕೆ ನಾಯ್ಡು ಅನ್ನೋ ತಂತ್ರಜ್ಞರನ್ನೇ ಕರ್ಕೊಂಬಂದ್ರಿ, ನೀರಾವರಿ ತಜ್ಞರನ್ನ? ಯಾಕೆ ನಮ್ಮ ಬುದ್ಧಿಜೀವಿಗಳಲ್ಲಿ ಯಾರೋ ಒಂದು ನಾಲ್ಕು ಜನ ನಾನು ನಿಲ್ಲಿಸ್ಬಿಟ್ಟು ಕಾ ಹಾಕ್ರಪ್ಪ ಒಂದು ಗೇಟ್ ಅಂತ ಹೇಳೋಕ್ಕಾಗ್ತಿರ್ಲಿಲ್ವಾ? ಇವ್ರು ಯಾಕೆ ಹಾಕ್ಲಿಲ್ಲ? ಹೋಗ್ಬಿಟ್ಟು ಇವರೇ ಹೇಳ್ಬೋದಿತ್ತಲ್ವ? ಅದೇನೋ ಮಾಡಿಬಿಟ್ಟು ಒಂದಷ್ಟು ಗೆಜೆಟಿಯರ್ ತೆಗೆದು, ಆಮೇಲೆ ಈಗೇನೆಲ್ಲ ಇದ್ರಲ್ಲಿ ಸಿಕ್ಬಿಡುತ್ತೆ ಯಾವುದು ಗೂಗಲ್ನಲ್ಲಿ, ಆ ಡ್ಯಾಮು ಎಷ್ಟು ಫೋರ್ಸ್ ಇದೆ, ಅದಕ್ಕೆ ಡ್ಯಾಮ್ ಗೇಟು ಯಾವ ಥಿಕ್ನೆಸ್ ಇರಬೇಕು ಏನು ಅಂತ ಇವ್ರು ಅದೇನೋ ಮಾಡಿಬಿಟ್ಟು ಹೇಳ್ಬೋದಲ್ವಾ? ಯಾಕೆ ಆ ನೀರಾವರಿ ತಜ್ಞರನ್ನೇ ಹುಡ್ಕೊಂಬರ್ತಾರೆ?